ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೂ ಬೆಳಗಿನ ಶುಭೋದಯ. ನಾನು ನಿಮ್ಮ ಪ್ರೀತಿಯ ಸುರೇಂದ್ರ ಭಟ್. ಬಂಧುಗಳೇ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಕೇಳಿ ಬಂಧುಗಳೇ, ಮಿಲ್ಕಿಗೆ ಕಷ್ಟ ಕೊಟ್ಟರೆ ಮೊಸರು ಬರುತ್ತದೆ, ಮೊಸರನ್ನು ಕಡೆದರೆ ಬೆಣ್ಣೆ ಬರುತ್ತದೆ, ಬೆಣ್ಣೆಗೆ ಬೆಂಕಿ ಇಟ್ಟರೆ ತುಪ್ಪ ಬರುತ್ತದೆ. ಮಿಲ್ಕಿಗಿಂತ ಮೊಸರಿಗೆ ಬೆಲೆ ಜಾಸ್ತಿ, ಮೊಸರಿಗಿಂತ ಬೆಣ್ಣೆಗೆ ಬೆಲೆ ಜಾಸ್ತಿ, ಬೆಣ್ಣೆಗಿಂತ ತುಪ್ಪಕ್ಕೆ ಬೆಲೆ ಜಾಸ್ತಿ. ಆದರೆ ಈ ನಾಲ್ಕು ವಸ್ತುಗಳ ಬಣ್ಣ ಮಾತ್ರ ಬಿಳಿ ಬಂಧುಗಳೇ. ಇದರ ಅರ್ಥ ಮಾತು ಮಾತಿಗೆ ದುಃಖ, ಎಂತಹ ಕಷ್ಟದ ಪರಿಸ್ಥಿತಿ ಬಂದರೂ ಯಾವ ಮನುಷ್ಯನ ಬಣ್ಣ ಬದಲಾಗುವುದಿಲ್ಲವೋ ಆ ವ್ಯಕ್ತಿಗೆ ಸಮಾಜದಲ್ಲಿ ಬೆಲೆ ಜಾಸ್ತಿ ಇರುತ್ತದೆ ಬಂಧುಗಳೇ. ಮಿಲ್ಕ್ ಉಪಯೋಗಕ್ಕೆ ಬರುವ ವಸ್ತುವೇ, ಆದರೆ ಅದರ ಬಳಕೆ ಮಾತ್ರ ಒಂದೇ ಒಂದು ದಿನ ಮಾತ್ರ, ಆಮೇಲೆ ಅದು ಕೆಡುತ್ತದೆ. ಮಿಲ್ಕ್ನಲ್ಲಿ ಒಂದು ಡ್ರಾಪ್ಸ್ ಮಜ್ಜಿಗೆ ಹಾಕಿದರೆ ಅದು ಮೊಸರಾಗುತ್ತದೆ, ಆದರೆ ಅದು ಎರಡೇ ದಿನ ಚೆನ್ನಾಗಿರುತ್ತದೆ. ಕೇಳಿ ಬಂಧುಗಳೇ, ಮೊಸರನ್ನು ಕಡೆದರೆ ಬೆಣ್ಣೆ ಬರುತ್ತದೆ, ಆದರೆ ಅದು ಸಹ 3 ದಿನ ಚೆನ್ನಾಗಿರುತ್ತದೆ ಬಂಧುಗಳೇ. ಬೆಣ್ಣೆಯನ್ನು ಕಾಯಿಸಿದಾಗ ತುಪ್ಪ ಬರುತ್ತದೆ, ಆ ತುಪ್ಪ ಯಾವತ್ತೂ ಕೆಡುವುದಿಲ್ಲ ಬಂಧುಗಳೇ. ಕೇಳಿ ಬಂಧುಗಳೇ, ಒಂದು ದಿನದಲ್ಲಿ ಕೆಟ್ಟು ಹೋಗುವ ಮಿಲ್ಕ್ನಲ್ಲಿ ಯಾವತ್ತೂ ಕೆಡದಿರೋ ತುಪ್ಪ ಅಡಗಿರುತ್ತೆ. ಕೇಳಿ ಬಂಧುಗಳೇ, ಒಂದು ದಿನದಲ್ಲಿ ಕೆಟ್ಟು ಹೋಗುವ ಮಿಲ್ಕ್ನಲ್ಲಿ ಯಾವತ್ತೂ ಕೆಡದಿರೋ ತುಪ್ಪ ಅಡಗಿರುತ್ತೆ. ಅದೇ ರೀತಿ ನಿಮ್ಮ ಮನಸ್ಸಿನಲ್ಲಿ ಕೂಡ ಲೆಕ್ಕವಿಲ್ಲದಷ್ಟು ಶಕ್ತಿ ಸಾಮರ್ಥ್ಯ ಅಡಗಿರುತ್ತದೆ. ಅದೇ ರೀತಿ ನಿಮ್ಮ ಮನಸ್ಸಿನಲ್ಲಿ ಕೂಡ ಲೆಕ್ಕವಿಲ್ಲದಷ್ಟು ಶಕ್ತಿ ಸಾಮರ್ಥ್ಯ ಅಡಗಿರುತ್ತದೆ. ಅದಕ್ಕೆ ಒಳ್ಳೆಯ ಆಲೋಚನೆಗಳನ್ನು ತುಂಬಿ ನಿಮಗೆ ನೀವೇ ಚಿಂತನೆ ಮಾಡಿ ನೋಡಿ ಬಂಧುಗಳೇ. ನಿಮ್ಮ ಮುಂದೆ ಯಾವುದೇ ಸಮಸ್ಯೆ ಗುರಿ ಇದ್ದರೂ ಇದೇ ರೀತಿ ವಿಶ್ಲೇಷಣೆ ಮಾಡಿ ನೋಡಿ ಬಂಧುಗಳೇ. ಆಗ ನೀವು ಜೀವನದಲ್ಲಿ ಯಾವತ್ತೂ ಸೋಲುವುದಿಲ್ಲ. ಧೈರ್ಯವಾಗಿ ಸಮರ್ಥವಾಗಿ ಮುನ್ನುಗ್ಗುತ್ತೀರಿ, ಗೆಲುವು ಪಡೆಯುತ್ತೀರಿ. ಪ್ರಯತ್ನಿಸಿ ಬಂಧುಗಳೇ. ಈಗ ಪ್ರತಿಯೊಬ್ಬರು ಕೇಳಿ, ಪ್ರತಿಯೊಬ್ಬರು ತಪ್ಪದೆ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.